ಕನ್ನಡ ಸ್ಟಾರ್ ನಾಯಕಿ ನಟಿ ಆಗಿದಂಥವರು ಇದೀಗ ಇಂದು ನೆನಪು ಮಾತ್ರ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಆಗಿದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದ ಅತಿ ಅದ್ಭುತ ನಟಿ ಅಂದರೆ ಶ್ವೇತಾ ಚಂಗಪ್ಪ ಅಂತ ಹೇಳ್ಬೋದು. ಸುಮಾರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಸದ್ಯ 42 ವರ್ಷ ವಯಸ್ಸಾಗಿದೆ ಶ್ವೇತಾ ಚಂಗಪ್ಪ. ಇವತ್ತಿಗೂ ಕೂಡ ಅಷ್ಟೇ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇವರ ಮುಂದೆ ಯಾವ ಹುಡುಗಿನೂ ಕೂಡ ಚಾರ್ಮಲ್ಲಿಲ್ಲ ಅಂತ ಹೇಳ್ಬೋದು. ಸದ್ಯ ಸಿನಿಮಾ ರಂಗದಲ್ಲಿ ಸದ್ಯ ಪತಿಯ ಜೊತೆ ಈಗ ನೆಮ್ಮದಿಯ ಜೀವನವನ್ನು ಮತ್ತು ಕುಟುಂಬದ ಜೊತೆ ಸಂಪೂರ್ಣವಾದ ಟೈಮನ್ನು ಕೊಡ್ತಾರೆ ಅಂತ ಇವರು ಈಗ ಸ್ವಂತ ಉದ್ಯಮಗಳನ್ನು ಕೂಡ ಮಾಡಿದ್ದಾರೆ. ಹೀಗಿರಬೇಕಾದ ಶ್ವೇತಾ ಚಂಗಪ್ಪ ಅವರು ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರನೇ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಹೌದು, ಶ್ವೇತಾ ಚಂಗಪ್ಪ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿರುವಂಥ ಅತಿ ದೊಡ್ಡ ಕಲಾವಿದೆನೇ ಹಾಗೂ ನಟಿ ಅಂತಲೇ ಹೇಳ್ಬೋದು ಶ್ವೇತಾ ಚಂಗಪ್ಪ ಅವ್ರನ್ನ. ಹೀಗಾಗಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ಬ್ರೇಕ್ ತಗೊಂಡಿದ್ದಾರೆ. ಚಿತ್ರರಂಗದಿಂದ ಸ್ವಂತ ಉದ್ಯಮದ ಕಡೆಗೆ ಒಲವು ಮಾಡಿದಂಥ ಶ್ವೇತಾ ಚಂಗಪ್ಪ ಅವರು ಈಗ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಈಗಾಗಲೇ 8-9 ವರ್ಷಗಳ ಕಳೀತಾ ಬಂತು. ಯಾಕೆಂದರೆ ಮಜಾ ಟಾಕೀಸ್ನಲ್ಲೇ ಕೊನೆಯ ಕಾರ್ಯಕ್ರಮ ಮಾಡಿದ್ದು. ಸಿನಿಮಾದಿಂದ ಸಂಪೂರ್ಣವಾಗಿ ಈಗಾಗಲೇ ದೂರ ಉಳಿದು 8-9 ವರ್ಷಗಳಾಗಿತ್ತು. ಈಗ ಕುಟುಂಬದ ಜೊತೆ ಸಂಪೂರ್ಣವಾದ ಟೈಮ್ ಕೊಟ್ಟಿರುವಂಥ ಶ್ವೇತಾ ಚಂಗಪ್ಪ ಅವರು ಉದ್ಯಮ ಮತ್ತು ಕುಟುಂಬ, ಮಗು, ಪತಿ ಅಂತ ಈಗ ನೆಮ್ಮದಿಯ ಜೀವನ ಸಾಗಿಸ್ತಾ ಚಿತ್ರರಂಗದಿಂದ ನೆನಪಾಗಿ ಮಾತ್ರ.